ನಮಸ್ಕಾರ ಸ್ನೇಹಿತರೆ, ಮಹಾಭಾರತದ ಆದಿಪರ್ವದ ಮೊದಲನೇ ಭಾಗಕ್ಕೆ ಸ್ವಾಗತ. ಸ್ನೇಹಿತರೆ, ಪರೀಕ್ಷಿತ ಮಹಾರಾಜನಿಗೆ ಜನಮೇಜಯ ಎಂಬ ಹೆಸರಿನ ಮಗನಿರ್ತಾನೆ. ಜನಮೇಜಯ ಹಸ್ತಿನಾವತಿಯ ರಾಜ ಆಗಿರ್ತಾನೆ. ಅವನಿಗೆ ಶ್ರುತಸೇನ, ಉಗ್ರಸೇನ ಹಾಗೂ ಭೀಮಸೇನ ಎಂಬ ಹೆಸರಿನ ಮೂರು ಜನ ಸಹೋದರರು ಇರ್ತಾರೆ. ಒಂದು ದಿನ ಮೂರು ಜನ ಒಂದು ಯಜ್ಞವನ್ನು ನಡೆಸುತ್ತಾ ಇರ್ತಾರೆ. ಅದೇ ಸಮಯಕ್ಕೆ ಸರಿಯಾಗಿ ದೇವಲೋಕದ ನಾಯಿಯಾದ ಸರಮೆಯ ಮರಿ ಆ ಯಜ್ಞ ಮಂಟಪದ ಬಳಿಗೆ ಬರುತ್ತೆ. ಆ ಮರಿಯನ್ನು ಜನಮೇಜಯನ ಸಹೋದರರು ಹೊಡೆದು ಓಡಿಸುತ್ತಾರೆ. ಆಗ ಆ ನಾಯಿಯ ಮರಿ ತನ್ನ ತಾಯಿ ಸರಮೆಯ ಬಳಿ ಅಳುತ್ತಾ ಹೋಗಿ ನಡೆದ ಘಟನೆಯನ್ನು ಹೇಳುತ್ತೆ. ಆಗ ಸರಮೆ, ನೀನು ಏನಾದರೂ ಅವರಿಗೆ ತೊಂದರೆ ಕೊಟ್ಟೆಯಾ? ವಿನಾಕಾರಣ ಅವರು ನಿನಗ್ಯಾಕೆ ಹೊಡೆಯುತ್ತಾರೆ ಎಂದು ತನ್ನ ಮರಿಯನ್ನು ಕೇಳುತ್ತೆ. ಆಗ ಮರಿ, ಇದರಲ್ಲಿ ತನ್ನ ತಪ್ಪೇನೂ ಇಲ್ಲ ಅಮ್ಮ ಅಂತ ಹೇಳುತ್ತೆ. ಅದನ್ನು ಕೇಳಿ ಸರಮೆಗೆ ಸಂಕಟ ಮತ್ತು ಕೋಪ ಎರಡೂ ಒಟ್ಟಿಗೆ ಬರುತ್ತೆ. ಅದೇ ಕೋಪದಿಂದ ಸರಮೆ ತನ್ನ ಮರಿಯನ್ನು ಕರೆದುಕೊಂಡು ಜನಮೇಜಯನ ಯಜ್ಞಮಂಟಪದ ಬಳಿಗೆ ಬರುತ್ತೆ ಮತ್ತು ಜನಮೇಜಯ ಮಹಾರಾಜನನ್ನು ಕೇಳುತ್ತೆ. ಮಹಾರಾಜರೇ, ನನ್ನ ಮರಿ ಕೇವಲ ಕುತೂಹಲದಿಂದ ಇಲ್ಲಿಗೆ ಬಂದಿತ್ತು. ಅದು ಯಾವುದೇ ತಪ್ಪನ್ನು ಮಾಡಿಲ್ಲ. ವಿನಾಕಾರಣ ಅದಕ್ಕೆ ಏಕೆ ಹೊಡೆದಿರಿ ಅಂತ ಕೇಳುತ್ತೆ. ಸರಮೆಯ ಪ್ರಶ್ನೆಗೆ ಜನಮೇಜಯ ಮಹಾರಾಜ ಮತ್ತು ಅವನ ಸಹೋದರರು ಯಾವುದೇ ಉತ್ತರವನ್ನೂ ಸಹ ಕೊಡದೆ ಒಂದು ಥರದ ಉಡಾಫೆಯ ವರ್ತನೆಯನ್ನು ತೋರಿಸ್ತಾರೆ. ಇದರಿಂದಾಗಿ ಕೋಪಗೊಂಡ ಸರಮೆ, ಯಾವುದೇ ತಪ್ಪು ಮಾಡದ ನನ್ನ ಮರಿಗೆ ಹಿಂಸೆ ನೀಡಿದ ನಿಮಗೆ ಬಹುದೊಡ್ಡ ಆಪತ್ತು ಸಂಭವಿಸಲಿ ಅಂತ ಜನಮೇಜಯ ಮತ್ತು ಅವನ ಸಹೋದರರಿಗೆ ಶಾಪ ಕೊಡುತ್ತೆ. ಈ ಘಟನೆಯಿಂದ ಜನಮೇಜಯನಿಗೆ ತುಂಬಾ ಬೇಸರ ಆಗತ್ತೆ. ಅವನು ಯಜ್ಞವನ್ನು ಮುಗಿಸಿ ಹಸ್ತಿನಾವತಿಗೆ ವಾಪಸ್ ಹೋಗ್ತಾನೆ. ಒಂದು ದಿನ ಜನಮೇಜಯ ಮಹಾರಾಜ ಬೇಟೆ ಆಡೋದಕ್ಕೆ ಕಾಡಿಗೆ ಹೋಗಿರ್ತಾನೆ. ಆಗ ಶ್ರುತಶ್ರವ ಎಂಬ ಹೆಸರಿನ ಮಹರ್ಷಿಯೊಬ್ಬರು ತನ್ನ ಮಹಾತಪಸ್ವಿಯಾದಂತಹ ಮಗ ಸೋಮಶ್ರವನ ಜೊತೆಗೆ ಆಶ್ರಮದಲ್ಲಿ ವಾಸ ಮಾಡ್ತಾ ಇರೋದು ತಿಳಿಯುತ್ತೆ. ಜನಮೇಜಯ ಮಹಾರಾಜ ಶ್ರುತಶ್ರವ ಮಹರ್ಷಿಗೆ ತನಗೆ ಸರಮೆ ನೀಡಿರುವ ಶಾಪದ ಬಗ್ಗೆ ಹೇಳ್ತಾನೆ. ಜೊತೆಗೆ ಶಾಪದಿಂದ ಬರುವ ಆಪತ್ತಿನಿಂದ ತನ್ನನ್ನು ಪಾರು ಮಾಡೋದಕ್ಕೆ ಮಹರ್ಷಿಯ ಪುತ್ರನಾದಂತಹ ಸೋಮಶ್ರವನನ್ನು ತನ್ನ ಜೊತೆಗೆ ಹಸ್ತಿನಾವತಿಗೆ ಕಳಿಸೋದಕ್ಕೆ ಕೇಳಿಕೊಳ್ತಾನೆ.
ಆಗ ಶ್ರುತಶ್ರವ ಮಹರ್ಷಿ ಜನಮೇಜಯ ರಾಜನಿಗೆ ಹೇಳ್ತಾರೆ, ಮಹಾರಾಜ, ಸೋಮಶ್ರವ ನನ್ನ ಅಂಶದಿಂದ ಹೆಣ್ಣು ಸರ್ಪದ ಹೊಟ್ಟೆಯಲ್ಲಿ ಹುಟ್ಟಿದವನು ಮತ್ತು ಮಹಾತಪಸ್ವಿ, ಮಹಾಜ್ಞಾನಿ. ಈತ ನಿನ್ನ ಎಲ್ಲ ಕಷ್ಟಗಳನ್ನೂ ನಿವಾರಿಸುವಂತಹ ಸಾಮರ್ಥ್ಯವನ್ನು ಹೊಂದಿದ್ದಾನೆ. ಆದರೆ ಶಂಕರನಿಗೆ ಸಂಬಂಧಿಸಿದ ಕಷ್ಟಗಳನ್ನು ಮಾತ್ರ ನಿವಾರಿಸಲಾರ. ಮತ್ತು ಯಾವುದೇ ಬ್ರಾಹ್ಮಣ ಬಂದು ಏನೇ ಕೇಳಿದರೂ ಸಹ ಹಿಂದೆ ಮುಂದೆ ಯೋಚನೆ ಮಾಡದೆ ಕೊಟ್ಟು ಬಿಡುತ್ತಾನೆ. ಅದನ್ನು ಮಾತ್ರ ನೀನು ಯಾವತ್ತಿಗೂ ತಡೆಯಬಾರದು. ಈ ಎಲ್ಲ ನಿಬಂಧನೆಗಳಿಗೆ ನೀನು ಒಪ್ಪಿದರೆ ಮಾತ್ರ ಇವನನ್ನು ಕರೆದುಕೊಂಡು ಹೋಗಬಹುದು ಅಂತ ಮಹರ್ಷಿಗಳು ಹೇಳ್ತಾರೆ. ಜನಮೇಜಯ ರಾಜ ಮಹರ್ಷಿಯ ಪ್ರತಿಯೊಂದು ನಿಬಂಧನೆಗಳಿಗೂ ಸಹ ಒಪ್ಪಿಗೆ ನೀಡಿ ಸೋಮಶ್ರವನನ್ನು ಹಸ್ತಿನಾಪುರಕ್ಕೆ ಕರೆದುಕೊಂಡು ಹೋಗುತ್ತಾನೆ. ಜನಮೇಜಯನ ರಾಜ್ಯದಲ್ಲಿ ದೌಮ್ಯ ಎಂಬ ಹೆಸರಿನ ಒಬ್ಬ ಮಹರ್ಷಿ ಇರ್ತಾನೆ. ಅವನಿಗೆ ಆರುಣಿ, ಉಪಮನ್ಯು ಮತ್ತು ವೇದ ಅಂತ ಮೂರು ಜನ ಶಿಷ್ಯಂದಿರು ಇರ್ತಾರೆ. ಒಂದು ದಿನ ದೌಮ್ಯ ಮಹರ್ಷಿಗಳು ತಮ್ಮ ಶಿಷ್ಯ ಆರುಣಿಗೆ ಒಡೆದು ಹೋಗಿರುವಂತಹ ಗದ್ದೆಯ ಕಟ್ಟೆಯನ್ನು ಸರಿ ಮಾಡಿ ಬರುವಂತೆ ಹೇಳ್ತಾರೆ. ಆಗ ಆರುಣಿ ಗದ್ದೆ ಹತ್ರ ಹೋಗಿ ನೋಡ್ತಾನೆ. ಆಗ ಕಟ್ಟೆ ಒಡೆದು ನೀರು ಹೋಗ್ತಾ ಇರುತ್ತೆ. ಅದನ್ನು ಸರಿ ಮಾಡೋದಕ್ಕೆ ಎಷ್ಟೇ ಪ್ರಯತ್ನ ಮಾಡಿದರೂ ಸಹ ಅವನ ಹತ್ರ ಸಾಧ್ಯ ಆಗೋದಿಲ್ಲ. ಏನು ಮಾಡೋದು ಅಂತ ಗೊತ್ತಾಗದೆ ತಾನೇ ಒಡೆದು ಹೋದಂತಹ ಕಟ್ಟೆಗೆ ಅಡ್ಡಲಾಗಿ ಮಲಗಿ ನೀರನ್ನು ನಿಲ್ಲಿಸ್ತಾನೆ. ಆರುಣಿ ಎಷ್ಟು ಹೊತ್ತಾದರೂ ಸಹ ಬರದೇ ಇರುವುದನ್ನು ನೋಡಿ ದೌಮ್ಯ ಮಹರ್ಷಿಗಳು ಚಿಂತಿತರಾಗಿ ತಾವೇ ಶಿಷ್ಯನನ್ನು ಹುಡುಕುತ್ತಾ ಗದ್ದೆಯ ಹತ್ತಿರ ಬರ್ತಾರೆ. ಆಗ ಆರುಣಿ ಒಡೆದು ಹೋದಂತಹ ಗದ್ದೆಯ ಕಟ್ಟೆಯಿಂದ ನೀರು ಹೋಗೋದನ್ನು ತಡೆಯೋದಕ್ಕೆ ತಾನೇ ಸ್ವತಃ ಮಲಗಿರೋದನ್ನು ನೋಡಿ ತುಂಬಾ ಸಂತೋಷ ಪಡ್ತಾರೆ. ಅದೇ ಸಂತೋಷದಲ್ಲಿ ಆರುಣಿಗೆ ಹೇಳ್ತಾರೆ, ನೀನು ಗದ್ದೆಯ ಬದುವನ್ನು ತಡೆದು ನಿಲ್ಲಿಸಿದ್ದರಿಂದ ಉದ್ದಾಲಕ ಅಂತ ಪ್ರಖ್ಯಾತನಾಗುವೆ ಮತ್ತು ಸಕಲ ವೇದಗಳು ಧರ್ಮಶಾಸ್ತ್ರಗಳು ನಿನಗೆ ಗೋಚರವಾಗಲಿ ಅಂತ ಆಶೀರ್ವಾದ ಮಾಡಿ ಹೋಗ್ತಾರೆ. ದೌಮ್ಯ ಮಹರ್ಷಿಗಳು ತಮ್ಮ ಇನ್ನೊಬ್ಬ ಶಿಷ್ಯನಾದ ಉಪಮನ್ಯುವನ್ನು ದನ ಕಾಯುವ ಕೆಲಸಕ್ಕೆ ನೇಮಿಸುತ್ತಾರೆ. ಅವನು ಹಗಲಿನಲ್ಲಿ ದನ ಕಾಯುತ್ತಾ ದೃಢಕಾಯನಾಗಿ ಇರುತ್ತಾನೆ. ಒಂದು ದಿನ ದೌಮ್ಯ ಮಹರ್ಷಿಗಳು ಉಪಮನ್ಯುವಿನ ಹತ್ತಿರ, ನೀನು ಆಹಾರಕ್ಕೆ ಏನು ಮಾಡುತ್ತಿರುವೆ ಅಂತ ಕೇಳ್ತಾರೆ. ಆಗ ಉಪಮನ್ಯು, ಹಗಲಿನಲ್ಲಿ ದನ ಕಾಯುತ್ತೇನೆ ಮತ್ತು ಸಂಜೆ ಮರಳಿ ಬಂದ ನಂತರ ಭಿಕ್ಷೆ ಬೇಡಿ ಊಟ ಮಾಡುತ್ತೇನೆ ಗುರುವರ್ಯ ಅಂತ ಹೇಳ್ತಾನೆ. ಭಿಕ್ಷೆ ಬೇಡಿ ತಂದಿದ್ದು ಗುರುಗಳಿಗೆ ಅರ್ಪಿಸುವುದು ಶಿಷ್ಯನ ಧರ್ಮ ಅಂತ ಮಹರ್ಷಿಗಳು ಉಪಮನ್ಯುವಿಗೆ ಹೇಳ್ತಾರೆ.
ಮಾರನೇ ದಿನ ಉಪಮನ್ಯು ಭಿಕ್ಷೆ ಬೇಡಿ ತಂದು ಧೌಮ್ಯ ಮಹರ್ಷಿಗಳಿಗೆ ಕೊಡ್ತಾನೆ. ಮಹರ್ಷಿಗಳು ಶಿಷ್ಯನಿಗೆ ಒಂದು ತುತ್ತನ್ನೂ ಸಹ ಉಳಿಸದೆ ಎಲ್ಲವನ್ನು ತಿಂದು ಮುಗಿಸುತ್ತಾರೆ. ಕೆಲವು ದಿನ ಇದೇ ಥರ ನಡೆಯುತ್ತೆ. ಆಹಾರ ಇಲ್ಲದೇ ಇದ್ದರೂ ಸಹ ಉಪಮನ್ಯು ಸೊರಗದೆ ದೃಢಕಾಯನಾಗೇ ಇರ್ತಾನೆ. ಇದನ್ನು ನೋಡಿ ಮಹರ್ಷಿಗಳು ಉಪಮನ್ಯುವಿಗೆ ಕೇಳ್ತಾರೆ, ಉಪಮನ್ಯು, ನೀನು ಭಿಕ್ಷೆ ಬೇಡಿ ತಂದ ಎಲ್ಲ ಊಟವನ್ನು ಸಹ ನನಗೆ ಅರ್ಪಿಸುತ್ತಿದ್ದರೂ ನೀನು ಮಾತ್ರ ಮೊದಲಿನಂತೆ ಲವಲವಿಕೆಯಿಂದ ಇರುತ್ತೀಯಲ್ಲ, ಇದು ಹೇಗೆ ಸಾಧ್ಯ? ಆಗ ಉಪಮನ್ಯು ಹೇಳ್ತಾನೆ, ಗುರುಗಳೇ, ನಾನು ಮೊದಲನೇ ಸಲ ತಂದ ಭಿಕ್ಷೆಯನ್ನು ನಿಮಗೆ ನೀಡಿ ಎರಡನೇ ಸಲ ಭಿಕ್ಷೆ ಬೇಡಿ ನಾನು ಊಟ ಮಾಡುತ್ತೇನೆ. ಆಗ ಮಹರ್ಷಿಗಳು ಹೇಳ್ತಾರೆ, ನೀನು ಎರಡನೇ ಸಲ ಭಿಕ್ಷೆ ಬೇಡಿದರೆ ಅದು ಬೇರೆ ವಿದ್ಯಾರ್ಥಿಯ ಆಹಾರವನ್ನು ಕದ್ದುಕೊಂಡಂತೆ ಆಗುತ್ತದೆ, ಅದು ತಪ್ಪು. ಗುರುಗಳ ಮಾತಿಗೆ ಉಪಮನ್ಯು ತಲೆದೂಗಿ ಒಪ್ಪಿಕೊಳ್ಳುತ್ತಾನೆ. ಇದೇ ರೀತಿ ಮತ್ತಷ್ಟು ದಿನಗಳು ಕಳೆಯುತ್ತವೆ. ಆಗಲೂ ಸಹ ಉಪಮನ್ಯು ದೃಢಕಾಯನಾಗೇ ಇರ್ತಾನೆ. ಇದನ್ನು ನೋಡಿ ಮಹರ್ಷಿಗಳು ಇದು ಹೇಗೆ ಸಾಧ್ಯ ಎಂದು ಮತ್ತೆ ಕೇಳ್ತಾರೆ. ಆಗ ಉಪಮನ್ಯು ಮಹರ್ಷಿಗಳಿಗೆ ಹೇಳ್ತಾನೆ, ಗುರುಗಳೇ, ನಾನು ದನ ಕಾಯಲು ಹೋದಾಗ ಹಸುವಿನ ಹಾಲನ್ನು ಕುಡಿದು ಆರೋಗ್ಯವಾಗಿದ್ದೇನೆ. ಧೌಮ್ಯ ಮಹರ್ಷಿಗಳು ಹೇಳ್ತಾರೆ, ಅದು ತಪ್ಪು, ಕರುಗಳ ಪಾಲಿನ ಹಾಲನ್ನು ನೀನು ಕದ್ದು ಕುಡಿದಂತೆ ಆಗುತ್ತದೆ. ಮತ್ತೆ ಕೆಲವು ದಿನಗಳು ಕಳೆದರೂ ಸಹ ಉಪಮನ್ಯು ಮೊದಲಿನಂತೆ ಆರೋಗ್ಯವಾಗಿ ಇರ್ತಾನೆ. ಗುರುಗಳು ಮತ್ತೆ ಕೇಳ್ತಾರೆ. ಉಪಮನ್ಯು ಹೇಳ್ತಾನೆ, ಗುರುಗಳೇ, ಕರುಗಳು ಹಾಲು ಕುಡಿಯುವಾಗ ಬರುವ ನೊರೆಯನ್ನು ತಿಂದು ಬದುಕಿದ್ದೇನೆ. ಗುರುಗಳು ಹೇಳ್ತಾರೆ, ಇದು ಮಹಾಪಾಪ. ಕರುಗಳು ತಾವು ಕುಡಿದ ಹಾಲನ್ನು ನೊರೆಯ ರೂಪದಲ್ಲಿ ನಿನಗೇ ಕೊಡುತ್ತವೆ, ಇದು ಮಹಾ ಅಪರಾಧ, ಹಾಗೆ ಮಾಡಬೇಡ. ಉಪಮನ್ಯುವಿಗೆ ಈಗ ಹೊಟ್ಟೆ ತುಂಬಿಸಿಕೊಳ್ಳಲು ಬೇರೆ ಯಾವುದೇ ದಾರಿ ಕಾಣಿಸದೆ ಎಕ್ಕೆಯ ಮರದ ಎಲೆಗಳನ್ನೇ ತಿಂದು ಬಿಡುತ್ತಾನೆ. ಅದರಿಂದ ಅವನ ಕಣ್ಣುಗಳು ಕುರುಡಾಗಿ ಅರಣ್ಯದಿಂದ ಬರುತ್ತಾ ದಾರಿಯಲ್ಲಿ ಒಂದು ಬಾವಿಯ ಒಳಗೆ ಬಿದ್ದು ಬಿಡುತ್ತಾನೆ. ಧೌಮ್ಯ ಮಹರ್ಷಿಗಳು ಉಪಮನ್ಯು ಎಷ್ಟು ಹೊತ್ತಾದರೂ ಬರದೇ ಇರುವುದನ್ನು ನೋಡಿ ಚಿಂತಾಕ್ರಾಂತರಾಗಿ ಹುಡುಕುತ್ತಾ ಅರಣ್ಯಕ್ಕೆ ಬಂದು ಜೋರಾಗಿ ಕೂಗುತ್ತಾರೆ, ಮಗು ಉಪಮನ್ಯು, ಎಲ್ಲಿರುವೆ? ಉಪಮನ್ಯು ಬಾವಿಯ ಒಳಗಿನಿಂದಲೇ ಹೇಳ್ತಾನೆ, ಗುರುಗಳೇ, ನಾನು ಬಾವಿಯ ಒಳಗಡೆ ಇದ್ದೇನೆ. ಮಹರ್ಷಿಗಳು ಕೇಳ್ತಾರೆ, ಬಾವಿಯೊಳಗೆ ಏನು ಮಾಡುತ್ತಿರುವೆ? ಉಪಮನ್ಯು ಹೇಳ್ತಾನೆ, ಗುರುಗಳೇ, ಎಕ್ಕೆಯ ಮರದ ಎಲೆಗಳನ್ನೇ ತಿಂದುಬಿಟ್ಟೆ. ಅದರಿಂದ ನನ್ನ ದೃಷ್ಟಿಯನ್ನು ಕಳೆದುಕೊಂಡು ಕಾಣದೆ ಈ ಬಾವಿಯಲ್ಲಿ ಬಿದ್ದುಬಿಟ್ಟೆ. ಬಾವಿಯ ಬಳಿಗೆ ಬಂದು ನೋಡಿದ ಮಹರ್ಷಿಗಳಿಗೆ ತಮ್ಮ ಶಿಷ್ಯನ ಪರಿಸ್ಥಿತಿಯನ್ನು ನೋಡಿ ಕರುಣೆ ಮೂಡಿ ಹೇಳ್ತಾರೆ, ಮಗು, ನೀನು ಅಶ್ವಿನಿ ದೇವತೆಗಳನ್ನು ಪ್ರಾರ್ಥಿಸಿ ದೃಷ್ಟಿ ಕೊಡುವಂತೆ ಬೇಡಿಕೊ. ಅದರಂತೆ ಉಪಮನ್ಯು ಅಶ್ವಿನಿ ದೇವತೆಗಳನ್ನು ಪ್ರಾರ್ಥಿಸಿ ತನಗೆ ಮರಳಿ ದೃಷ್ಟಿ ಕೊಡುವಂತೆ ಬೇಡಿಕೊಳ್ಳುತ್ತಾನೆ. ಅವನ ಭಕ್ತಿಗೆ ಪ್ರಸನ್ನರಾಗಿ ಅಶ್ವಿನಿ ದೇವತೆಗಳು ಪ್ರತ್ಯಕ್ಷರಾಗುತ್ತಾರೆ ಮತ್ತು ಒಂದು ಭಕ್ಷ್ಯವನ್ನು ನೀಡಿ ಅದನ್ನು ಸೇವಿಸಿದರೆ ದೃಷ್ಟಿ ಬರುತ್ತದೆ ಅಂತ ಹೇಳ್ತಾರೆ. ಆಗ ಉಪಮನ್ಯು ಹೇಳ್ತಾನೆ, ದೇವತೆಗಳೇ, ನಾನು ನನ್ನ ಗುರುಗಳಿಗೆ ಅರ್ಪಿಸದೆ ನೀವು ಕೊಟ್ಟ ಭಕ್ಷ್ಯವನ್ನು ಸೇವಿಸಲಾರೆ. ಆಗ ಅಶ್ವಿನಿ ದೇವತೆಗಳು ಹೇಳ್ತಾರೆ, ಹಿಂದೆ ನಿನ್ನ ಗುರುಗಳು ನಾವು ಕೊಟ್ಟಂತಹ ಭಕ್ಷ್ಯವನ್ನು ತಮ್ಮ ಗುರುಗಳಿಗೆ ಅರ್ಪಿಸದೆ ತಿಂದರು, ನೀನು ಸಹ ಅದೇ ರೀತಿ ತಿನ್ನಬಹುದು. ಆಗ ಉಪಮನ್ಯು ಮಾತ್ರ ಅಶ್ವಿನಿ ದೇವತೆಗಳ ಮಾತಿನಿಂದ ಯಾವುದೇ ಥರದಲ್ಲೂ ಪ್ರಭಾವಿತನಾಗೋದಿಲ್ಲ ಮತ್ತು ಭಕ್ಷ್ಯವನ್ನು ತನ್ನ ಗುರುಗಳಿಗೆ ಅರ್ಪಿಸದೆ ತಿನ್ನಲು ಒಪ್ಪಲಿಲ್ಲ. ಅವನ ಗುರುಭಕ್ತಿಗೆ ಮೆಚ್ಚಿ ಅಶ್ವಿನಿ ದೇವತೆಗಳು ಅವನಿಗೆ ದೃಷ್ಟಿಯನ್ನು ನೀಡಿ ಆಶೀರ್ವದಿಸಿ ಮಾಯವಾಗುತ್ತಾರೆ. ಉಪಮನ್ಯು ಬಾವಿಯಿಂದ ಮೇಲೆ ಬಂದು ಮಹರ್ಷಿಗಳಿಗೆ ಭಕ್ತಿಯಿಂದ ನಮಸ್ಕರಿಸುತ್ತಾನೆ. ಧೌಮ್ಯ ಮಹರ್ಷಿಗಳು ಸಕಲ ವೇದಗಳು, ಧರ್ಮಶಾಸ್ತ್ರಗಳು ಅವನಿಗೆ ಒಲಿಯುವಂತೆ ಆಶೀರ್ವದಿಸುತ್ತಾರೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಒಂದು ಬೆಂಬಲ ನನಗೆ ಮತ್ತಷ್ಟು ವಿಡಿಯೋಗಳನ್ನು ಮಾಡೋದಕ್ಕೆ ಸ್ಫೂರ್ತಿ ಕೊಡುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್. ಧನ್ಯವಾದಗಳು ಸ್ನೇಹಿತರೆ.